ಸ್ನೇಹಿತರೆ, ಎಲ್ಲ ಶಾಲಾ ಕಾಲೇಜ್ ಮಕ್ಕಳಿಗೆ ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ನಾಳೆಯಿಂದ ಸುಮಾರು 5 ದಿನಗಳವರೆಗೆ ಎಲ್ಲ ಶಾಲಾ ಕಾಲೇಜಿಗೆ ರಜೆ ಘೋಷಣೆ ಕೊಟ್ಟಿದೆ ಸರ್ಕಾರ. ಅಷ್ಟೇ ಅಲ್ಲ, ಎಲ್ಲ ಕಚೇರಿ ಕೂಡ ರಜೆ ಘೋಷಣೆ ಕೊಟ್ಟಿದೆ ಸರ್ಕಾರಿ ಕಚೇರಿಗಳಿಗೆ. ಹೊಸ ನೋಟಿಸ್ ಕೂಡ ರಿಲೀಸ್ ಮಾಡಿದ್ದಾರೆ. ಅದ್ರ ಬಗ್ಗೆನ ಸಂಪೂರ್ಣ ತಿಳಿಸ್ಕೊಡ್ತಾ ಇರೋದು ಈ ಒಂದು ವಿಡಿಯೋದಲ್ಲಿ. ಇದು ಒಂದು ಕಡೆ ಆದ್ರೆ, ಇನ್ನೊಂದು ಮಾಹಿತಿ ಅಂದ್ರೆ SSLC ಪರೀಕ್ಷೆ ದಿನಾಂಕ ಕೂಡ ಪ್ರಕಟ ಮಾಡಿದ್ದಾರೆ. ಯಾವ ಒಂದು ದಿನಾಂಕದಂದು ಯಾವ ಒಂದು ಪರೀಕ್ಷೆ ಇರತ್ತೆ, ಯಾವ ಒಂದು ತಿಂಗಳಲ್ಲಿ ಪರೀಕ್ಷೆ ಇರತ್ತೆ, ಅದ್ರ ಬಗ್ಗೆ ಕ್ಲಿಯರ್ ಕಟ್ಟ ಮಾಹಿತಿನ ತಿಳಿಸ್ಕೊಡ್ತಾನೆ. ಮತ್ತು ನಾಳೆಯಿಂದ ಯಾಕೆ ಎಲ್ಲ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಕೊಡ್ತಿದ್ದಾರೆ, ನಿಜವಾಗ್ಲೂ ಕೊಡ್ತಿದ್ದಾರಾ ಅಥವಾ ಸಿಎಂ ಸಿದ್ದರಾಮಯ್ಯವ್ರು ಏನಾದ್ರು ಹೇಳಿದಾರಾ, ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಈಗಾಗಲೇ ಇದ್ರ ಬಗ್ಗೆ ಸುದ್ದಿ ಕೂಡ ನೋಡಿರ್ತಾರ, ಎಲ್ಲ ಶಾಲಾ ಕಾಲೇಜು ಮಕ್ಕಳಿಗೆ ರಜೆ ಘೋಷಣೆ ಕೊಟ್ಟಿದಾರ ಅಂತೇಳಿ. ಇದ್ರ ಬಗ್ಗೆನೇ ಮಾತಾಡಕ್ ಬಂದಿರೋದು ಈ ಒಂದು ವಿಡಿಯೋದಲ್ಲಿ. ಎಲ್ಲಿ ತನಕ ರಜೆ ಘೋಷಣೆ ಕೊಟ್ಟಿದಾರ ಅಂದ್ರೆ ಸುಮಾರು 20ನೇ ತಾರೀಕು ತನಕ ನಮಗೆ ರಜೆ ಘೋಷಣೆ ಆಗಿರತ್ತೆ. ಇದ್ರ ಬಗ್ಗೆನೇ ಮಾತಾಡ್ತಾ ಇರೋದು. ವಿಡಿಯೋ ಕೊನೆ ತನಕ ನೋಡಿ, ಎಲ್ಲ ಒಂದು ವಿದ್ಯಾರ್ಥಿ ಆಗ್ಬೋದು, ಈ ಬಂದು SSLC ವಿದ್ಯಾರ್ಥಿ ಆಗ್ಬೋದು. SSLC ವಿದ್ಯಾರ್ಥಿಗಳಿಗೆ ತುಂಬಾ ಮುಖ್ಯವಾದ ಮಾಹಿತಿ ಆಗಿರತ್ತೆ. ನಿಮ್ಮ ಒಂದು SSLC ಪರೀಕ್ಷೆ ದಿನಾಂಕ ಪ್ರಕಟ ಮಾಡಿದ್ದಾರೆ, ಅದರ ಬಗ್ಗೆ ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆ ತನಕ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಉಚಿತವಾಗಿರತ್ತೆ. ಬನ್ನಿ ಸ್ನೇಹಿತರೆ, ಒಂದೊಂದಾಗಿ ತಿಳಿಸ್ಕೊಡ್ತಾನೆ, ಪಾಯಿಂಟ್ ಟು ಪಾಯಿಂಟು. ಮೊದಲನೇದಾಗಿ SSLC ವಿದ್ಯಾರ್ಥಿಗೆ ಸಂಬಂಧಪಟ್ಟಂತೆ ಆ ಒಂದು ವೇಳಾಪಟ್ಟಿಯನ್ನು ತಿಳಿಸ್ಕೊಡ್ತಾನೆ. ನಂತರ ಯಾವ ಒಂದು ಜಿಲ್ಲೆ, ಯಾವ ಒಂದು ದಿನಾಂಕ, ಎಷ್ಟು ದಿನ ಶಾಲಾ ಕಾಲೇಜುಗಳಿಗೆ ರಜೆ ಇರತ್ತೆ ಅದರ ಬಗ್ಗೆ ತಿಳಿಸ್ಕೊಡ್ತಾನೆ. ಈಗಲೇ ಹೇಳ್ತಾ ಇರೋದು, ವಿಡಿಯೋ ಕೊನೆ ತನಕ ನೋಡಿ, ಸಂಪೂರ್ಣ ಮಾಹಿತಿ ಪಡ್ಕೋತಾರ. ನೋಡಿ, ಈಗಾಗಲೇ SSLC ಅಂತಿಮ ವೇಳಾಪಟ್ಟಿ ಕೂಡ ರಿಲೀಸ್ ಮಾಡಿದ್ದಾರೆ ನಮ್ಮ ಒಂದು ಕರ್ನಾಟಕ ಶಿಕ್ಷಣ ಬೋರ್ಡ್ನಿಂದ. ಎಲ್ಲ ಒಂದು SSLC ವಿದ್ಯಾರ್ಥಿಗೆ ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ಯಾವ ಒಂದು ದಿನಾಂಕ, ಯಾವಾಗ, ಯಾವ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಪರೀಕ್ಷೆ ಇರತ್ತೆ ಅದನ್ನ ತಿಳ್ಕೊಳ್ಳಿ. ಮೊದಲನೇದಾಗಿ ನೋಡಿ ಸ್ನೇಹಿತರೆ, SSLC 2024 ಮತ್ತು 25ನೇ ಸಾಲಿನ ವೇಳಾಪಟ್ಟಿನ ರಿಲೀಸ್ ಮಾಡಿದ್ದಾರೆ ಕರ್ನಾಟಕ ಸರ್ಕಾರದಿಂದ. ಇಲ್ಲಿ ಮೊದಲನೇ ಪರೀಕ್ಷೆ ಯಾವುದಿದೆ ಅಂದ್ರೆ ಪ್ರಥಮ ಭಾಷೆ ಅಂತೇಳಿ ಮಾರ್ಚ್ 21ನೇ ತಾರೀಕಿನಂದು ಪ್ರಥಮ ಭಾಷೆ ಕನ್ನಡ ಈ ಒಂದು ಪರೀಕ್ಷೆ ಇರತ್ತೆ. ಅದ ನಂತರ ಮಾರ್ಚ್ 24ನೇ ತಾರೀಕು ಸುಮಾರು 22, 23, 24 2-3 ದಿನ ಗ್ಯಾಪ್ ಕೊಟ್ಟಿದ್ದಾರೆ ಗಣಿತ ಪರೀಕ್ಷೆ ನಡೆಸೋದಕ್ಕೆ. ಮಾರ್ಚ್ 24ನೇ ತಾರೀಕು ಗಣಿತ ಪರೀಕ್ಷೆ ಇರತ್ತೆ. 21ನೇ ತಾರೀಕು ಏನಿದೆಯಲ್ಲ, ಮಾರ್ಚ್ 21ನೇ ತಾರೀಕು ಪ್ರಥಮ ಭಾಷೆ ಕನ್ನಡ ಭಾಷೆದು ಪರೀಕ್ಷೆ ಇರತ್ತೆ. ಅದ ನಂತರ 3 ದಿನ ಗ್ಯಾಪ್ ಕೊಟ್ಟಿದ್ದಾರೆ ಪರೀಕ್ಷೆ ನಡೆಸೋದಕ್ಕೆ, ಗಣಿತ ಇರತ್ತೆ ಎರಡನೇದಾಗಿ. ಮೂರನೇದಾಗಿ ಏನಿದೆಯಲ್ಲ, ಮಾರ್ಚ್ 26ನೇ ತಾರೀಕದಂದು ದ್ವಿತೀಯ ಭಾಷೆ ಇರತ್ತೆ. ಆ ಒಂದು ದ್ವಿತೀಯ ಭಾಷೆ ಯಾವುದಂತ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಮಾರ್ಚ್ 26ನೇ ತಾರೀಕು ದ್ವಿತೀಯ ಭಾಷೆ, ಸುಮಾರು 2 ದಿನ ಗ್ಯಾಪ್ ಕೊಟ್ಟಿದ್ದಾರೆ ಈ ಒಂದು ಪರೀಕ್ಷೆಗೆ, ಅಲ್ಲಿ ತನಕ ನೀವು ಓದ್ಕೋಬಹುದು. ಅದ ನಂತರ ಮಾರ್ಚ್ 29ನೇ ತಾರೀಕು, ಮಾರ್ಚ್ 29ನೇ ತಾರೀಕದಂದು ಸಮಾಜ ವಿಜ್ಞಾನ ಪರೀಕ್ಷೆ ಇರತ್ತೆ. ನೋಡಿ, ಇದನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳಿ, ನೋಟ್ ಕೂಡ ಮಾಡ್ಕೊಳ್ಳಿ. ಮಾರ್ಚ್ 29ನೇ ತಾರೀಕದಂದು ಸಮಾಜ ವಿಜ್ಞಾನ ಪರೀಕ್ಷೆ ನಡೆಸ್ತಾರೆ SSLC ವಿದ್ಯಾರ್ಥಿಗಳಿಗೆ. ಇದಾದ ಮೇಲೆ ಏಪ್ರಿಲ್ 2ನೇ ತಾರೀಕು, ಅದ ನಂತರ ಮುಂದಿನ ತಿಂಗಳು ಏಪ್ರಿಲ್ 2ನೇ ತಾರೀಕು ವಿಜ್ಞಾನ ಪರೀಕ್ಷೆ ಇರತ್ತೆ.
ಇದಾದ ಮೇಲೆ ಏಪ್ರಿಲ್ 4ನೇ ತಾರೀಕು, ಸುಮಾರು 2 ದಿನ ಗ್ಯಾಪ್ ಕೊಟ್ಟು 4ನೇ ತಾರೀಕು ತೃತೀಯ ಭಾಷೆ ಪರೀಕ್ಷೆ ಇರತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಇಷ್ಟು ಸ್ನೇಹಿತರೆ, ಮಾರ್ಚ್ 21ನೇ ತಾರೀಕು ಪ್ರಥಮ ಭಾಷೆ, ಮಾರ್ಚ್ 24ನೇ ತಾರೀಕು ಗಣಿತ ಭಾಷೆ, ಮಾರ್ಚ್ 26 ದ್ವಿತೀಯ ಭಾಷೆ, ಮಾರ್ಚ್ 29 ಸಮಾಜ ವಿಜ್ಞಾನ, ಏಪ್ರಿಲ್ 2 ವಿಜ್ಞಾನ, ಏಪ್ರಿಲ್ 4 ತೃತೀಯ ಭಾಷೆ. ಇಷ್ಟಾದರೆ ಮುಗಿಯಿತು ನಿಮ್ಮ ಒಂದು SSLC ಪರೀಕ್ಷೆ ಮುಗಿಯತ್ತೆ. ಸುಮಾರು 1 2 3 4 5 6 7 ವಿಷಯಗಳಿದಾವೆ, ಸಾರಿ 6 ವಿಷಯಗಳಿದ್ದಾವೆ. ಈ ಒಂದು ಪರೀಕ್ಷೆನ ಬರೆಯಿರಿ. ನೋಡಿ ಸ್ನೇಹಿತರೆ, ಎಲ್ಲರಿಗೂ ಆಲ್ the best, advance ಆಗಿ ಆಲ್ the best ಹೇಳ್ತಾ ಇದ್ದೇನೆ ನಮ್ಮ ಕಡೆಯಿಂದ. ಬನ್ನಿ ಸ್ನೇಹಿತರೆ, ಇಷ್ಟ ಆದರೆ ಪಾಯಿಂಟ್ ನಂಬರ್ 2, ಇನ್ನು ಯಾವ್ಯಾವ ಒಂದು ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಕೊಟ್ಟಿದ್ದಾರೆ ಮತ್ತು ಯಾವ ಒಂದು ವಾರದಲ್ಲಿ ರಜೆ ಘೋಷಣೆ ಕೊಟ್ಟಿದ್ದಾರೆ, ದಿನಾಂಕ ಏನು ಒಂದೊಂದು ತಿಳಿಸ್ಕೊಡ್ತಾನೆ. ನೋಡಿ, ನಿಮಗೆ ಗೊತ್ತಿರುವಂತೆ ಈಗಾಗಲೇ ಸಂಕ್ರಾಂತಿ ಕೂಡ ಈಗ ಮುಗಿದಿದೆ. ಸುಮಾರು 2 ದಿನ ಆಯಿತು ಈ ಒಂದು ಸಂಕ್ರಾಂತಿ ಮುಗಿದು. ಸಂಕ್ರಾಂತಿ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಶಾಲಾ ಕಾಲೇಜುಗಳಿಗೆ ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರದಿಂದ ರಜೆ ಕೊಟ್ಟಿತ್ತು. ಅಂದ್ರೆ ನೀವು ಕೂಡ ಮನೆಯಲ್ಲಿ ಇದ್ದರೆ ಆ ಒಂದು ಹಬ್ಬ ಕೂಡ ಮಾಡಿದ್ದೀರಿ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಈ ರೀತಿಯ ಪರಿಸ್ಥಿತಿ ಆದರೆ ನಮ್ಮೊಂದು ಬೇರೆ ರಾಜ್ಯದಲ್ಲಿ ಯಾವ ರೀತಿಯಾಗಿ ಆಗ್ತಾ ಇದೆ ಅಂದ್ರೆ, ಸುಮಾರು ಯಾವ ರೀತಿ ಕೊಟ್ಟಿದ್ದಾರೆ ಅಂದ್ರೆ, ಈಗ 16ನೇ ತಾರೀಕಿನಿಂದ 20ನೇ ತಾರೀಕು ತನಕ ನಿಮಗೆ ಶಾಲಾ ಕಾಲೇಜಿಗೆ ರಜೆ ಕೊಟ್ಟಿದ್ದಾರೆ. ಎತ್ತರ ಸಲುವಾಗಿ ಅಂದ್ರೆ ಹಬ್ಬ ಇರೋದ್ರಿಂದ, ಹೌದು ವೀಕ್ಷಕರೇ, ಹಬ್ಬದ ನಿಮಿತ್ತವಾಗಿ ತಮಿಳುನಾಡು ಸರ್ಕಾರ ಪೊಂಗಲ್ ಆಚರಿಸೋದ್ರಿಂದ ಎಲ್ಲ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಕಚೇರಿಗಳಿಗೆ ಕೂಡ 5 ದಿನ ಕಾಲಾವಕಾಶ ರಜೆ ಘೋಷಣೆ ಕೊಟ್ಟಿದ್ದಾರೆ. ಜನವರಿ 14ರಿಂದ ಈ ಒಂದು ಹಬ್ಬ ಚಾಲು ಆಗತ್ತೆ. ಆ ಒಂದು ಹಬ್ಬದಿಂದ 20ನೇ ತಾರೀಕು ತನಕ ನಿಮಗೆ ರಜೆ ಇರತ್ತೆ. ಇಷ್ಟು ಸ್ನೇಹಿತರೆ, ಇದರ ಬಗ್ಗೆ ಮಾಹಿತಿ, ನಮ್ಮ ಒಂದು ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಬಂದಂಥ ಮಾಹಿತಿ ಮತ್ತು ಈ ಒಂದು ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಬಂದಂಥ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ರಜೆ ಕೊಟ್ಟು ಮತ್ತೆ ಶಾಲಾ ಕಾಲೇಜುಗಳು ಪ್ರಾರಂಭ ಮಾಡಿದ್ದಾರೆ. ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ರಜೆ ಇರೋದಲ್ಲ, ರವಿವಾರ ದಿನ ಒಂದು ರಜೆ ಇರತ್ತೆ, ಅದ ನಂತರ ಯಾವುದೇ ಬಳಿಕ ರಜೆ ಇರೋದಿಲ್ಲ. ಮತ್ತು ಸೋಮವಾರ ದಿನ ಯಾವ ರೀತಿಯಾಗಿ ದೈನಂದಿನ ಯಾವ ರೀತಿ ಕಾಲೇಜ್ ಹೋಗ್ತೀರೋ, ಶಾಲೆಗೆ ಹೋಗ್ತಾರೋ ಅದೇ ರೀತಿ ಹೋಗ್ಬೋದು. ಇಷ್ಟು ಅಂದ್ರೆ ಇದರ ಬಗ್ಗೆ ಮಾಹಿತಿ, ಎಲ್ಲಿ ರಜೆ ಕೊಟ್ಟಿದ್ದಾರೆ, SSLCಗೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ.